ರಾಶಿಯವರಿಗೆ ಈ ದಿವಸ ಸ್ವಲ್ಪ ಮಾತು ನಿಮ್ಮ ಹಿಡಿತದಲ್ಲಿರಬೇಕು. ಸಣ್ಣ ಪುಟ್ಟ ವಿಚಾರಗಳಿಗೆ ಮಿತಿಮೀರಿ ಮಾತನ್ನ ಆಡಬಾರದು ಅನ್ನುವಂಥದ್ದು ಇಲ್ಲಿಯ ಸಾತ್ವಿಕವಾದಂತಹ ಒಂದು ಎಚ್ಚರಿಕೆ. ಯಾವಾಗ ನಿಮ್ಮ ಅವಶ್ಯಕತೆಗೆ ಅಂತಲೂ ಹೆಚ್ಚಾಗಿ ಮಾತನಾಡ್ತೀರಿ, ಅದು ನಿಮಗೆ ವಿರುದ್ಧವಾದಂತಹ ಫಲವನ್ನು ಕೊಡುತ್ತೆ. ಆ ಮಾತೇ ನಿಮಗೆ ತಿರುಗಿ ತೊಂದರೆಗೆ ಕಾರಣವಾಗುತ್ತೆ ಅಂತ ಅರ್ಥ. ಕೆಲವು ಕಾನೂನಾತ್ಮಕವಾದಂತಹ ತೊಡಗು ನಿಮ್ಮ ನೌಕರಿಯಲ್ಲಿ ಕಾಣಬಹುದು. ಅಂದರೆ ಏನೋ ಹಿಂಸೆಯನ್ನು ಪಟ್ಕೊಳ್ತೀರಿ, ಯಾವುದೋ ತಪ್ಪುಗಳಾಗತ್ತೆ ಅನ್ನುವಂತಹ ಅರ್ಥ. ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸಿ. ಈ ದಿವಸ ಕೆಲವು ಕೆಲಸಗಳು ಬೇಸರದಿಂದ ಮುಕ್ತಾಯವಾಗುತ್ತೆ. ಯಾವ ಕೆಲಸನೂ ಕೂಡ ಖುಷಿಯಾಗಿ ಆ ಕೆಲಸ ಮುಗೀತು, ಸಂತೋಷದಿಂದ ಕೆಲಸವನ್ನು ಮಾಡಿ ಮುಗಿಸಿಬಿಟ್ಟೆ ಅಂತ ಹೇಳಿ ಹೇಳುವಂಥದ್ದಿರುವುದಿಲ್ಲ. ಸಹೋದ್ಯೋಗಿಗಳು, ಮಿತ್ರರು, ಬಂಧುಗಳು ನಿಮ್ಮ ವರ್ತನೆಯಲ್ಲಿ ತಪ್ಪನ್ನು ಹುಡುಕ್ತಾರೆ. ಹಾಗಾಗಿ ಒಂದಷ್ಟು ಅವರ ಮನಸ್ಸಿಗೆ ಸಮಾಧಾನ ಆಗುವ ರೀತಿಯಲ್ಲಿ, ಅವರಿಗೆ ಖುಷಿಯಾಗುವಂತಹ ರೀತಿಯಲ್ಲಿ ನಡ್ಕೊಂಡ್ರೆ ನಿಮಗೆ ಒಳಿತು ಅಂತ ಹೇಳಿ ಹೇಳಬೇಕು. ಮನಸ್ಸಿನ ತೊಳಲಾಟ ಧೈರ್ಯವನ್ನು ಗೆಡಿಸುತ್ತೆ. ಅಂದರೆ ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿಯ ಆತಂಕ, ಭಯ ಅಥವಾ ಏನೋ ವ್ಯತ್ಯಾಸ ಆಗ್ತಾ ಇದೆ ಎನ್ನುವಂತಹ ಅನುಭವ, ಆದರೆ ಏನಾಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗೋದಿಲ್ಲ. ಹೀಗಾಗಿ ಧೈರ್ಯ ಕಡಿಮೆ ಆಗ್ತಾ ಹೋಗುತ್ತೆ. ಮನಸ್ಸನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಬೇಕಾದಂಥದ್ದು ಅತಿ ಮುಖ್ಯವಾಗುತ್ತೆ. ಅಮೃತ ಮೃತ್ಯುಂಜಯನನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಷಭ ರಾಶಿ, ಮನಸ್ಸಿನಲ್ಲಿ ದೈನಂದಿನವಾದಂತಹ ಶಿಸ್ತಿನ ಬಗ್ಗೆ ಆಲೋಚನೆಗಳು ಬಂದು ಅದೇನಾರು ಅಸ್ತವ್ಯಸ್ತ ಆಗಿದೆ ಅಂತ ಗೊತ್ತಾದರೆ ನಿಮಗೆ ಗಾಬರಿ ಆಗ್ತಕ್ಕಂಥದ್ದು. ಎಲ್ಲಿ ಏನು ವ್ಯತ್ಯಾಸ ಆಗುತ್ತೋ, ಯಾವ ಕೆಲಸದಲ್ಲಿ ತಪ್ಪಾಗುತ್ತೋ ಅಥವಾ ಏನು ಹೆಚ್ಚು ಕಡಿಮೆ ಆಗುತ್ತೋ ಅನ್ನುವಂತಹ ಭಯ ನಿಮ್ಮನ್ನು ಕಾಡುವಂಥದ್ದು. ನಿರೀಕ್ಷಿತವಾದಂತಹ ಕೆಲಸ ನಿಮಗೆ ವಿರುದ್ಧವಾಗಿ ಅಸಮಾಧಾನವನ್ನು ಕೊಡುತ್ತೆ. ಯಾವುದೋ ಒಂದು ಕೆಲಸ ಇವತ್ತು ಆಗ್ಬಿಡುತ್ತೆ, ಹೀಗೆಲ್ಲ ನಡೆಯುತ್ತೆ ಅಂತ ಹೇಳಿ ನಿಮ್ಮ ಆಲೋಚನೆಗಳು ಅಥವಾ ನಿಮ್ಮ ನಿರೀಕ್ಷೆ ಇರುತ್ತೆ. ಆ ನಿರೀಕ್ಷೆಗೆ ತದ್ವಿರುದ್ಧವಾಗಿ ಆ ಕೆಲಸ ನಡೆದರೆ ತುಂಬ ಬೇಸರವನ್ನು ಹೊಂತೀರಿ, ಜೊತೆಗೆ ತುಂಬ ಅಸಮಾಧಾನ ಆಗ್ತಕ್ಕಂಥದ್ದು. ಇದು ಸ್ವಭಾವವೇ ಆದರೂ ಕೂಡ ಆ ಕ್ಷಣದಲ್ಲಿ ಸ್ವಲ್ಪ ಮಟ್ಟಿಗೆ ಆತಂಕಕ್ಕೊಳಗಾಗ್ತೀರಿ. ಪ್ರಯಾಣ, ಪ್ರವಾಸ ಇದು ಏನೇ ಇದ್ರೂ ಕೂಡ ಎಲ್ಲ ರದ್ದಾಗುವಂತಹ ಸಾಧ್ಯತೆ. ಮಾನಸಿಕವಾಗಿ ಮತ್ತೆ ಬೇಸರ, ಏನೋ ಅಂದ್ಕೊಂಡಿದ್ದೆ, ಏನೋ ಪ್ಲಾನ್ ಮಾಡಿದ್ದೆ, ಅದರಂತೆ ಆಗಲಿಲ್ಲ ಅಂತ ಹೇಳಿ ಮತ್ತೆ ಬೇಸರವಾಗುತ್ತೆ. ಬೇರೆಯವರನ್ನ ಅವಲಂಬಿಸಿ ಮಾಡ್ತಕ್ಕಂತಹ ಕೆಲಸಗಳು ಹೆಚ್ಚಾಗಿ ಅದೇ ಸಂದರ್ಭವನ್ನು ಹುಟ್ಟುಹಾಕತ್ತೆ. ಅಂತಹ ವಾತಾವರಣಗಳೇ ಹೆಚ್ಚಾಗತ್ತೆ. ನೀವು ಯಾವ ಕೆಲಸವನ್ನು ಕೂಡ ಮಾಡಲಿಕ್ಕೆ ಶಕ್ತರಾಗಿರೋದಿಲ್ಲ ಅಥವಾ ಮನಸ್ಸಿರೋದಿಲ್ಲ, ಬೇರೆಯವರೇ ನಿಮ್ಮ ಕೆಲಸಗಳನ್ನು ಮಾಡಿಕೊಡಬೇಕಾಗತ್ತೆ ಅನ್ನುವಂಥದ್ದು. ಉತ್ತಮವಾದಂತಹ ಅಧಿಕಾರಿಗಳು ಕೂಡ ನಿಮ್ಮ ಮೇಲೆ ಸಿಡಿದೇಳಬಹುದು. ಅರ್ಥಾತ್ ನಿಮಗೆ ಯಾವುದೋ ಮನಸ್ಸಿಲ್ಲದ ಮನಸ್ಸಿನಿಂದ ಕೆಲಸವನ್ನು ಮಾಡಿದಾಗ ಆ ಕೆಲಸದ ಗುಣಮಟ್ಟ ಸರಿಯಾಗೋದಿಲ್ಲ. ಹಾಗಾಗಿ ಅದನ್ನು ಗಮನಿಸಿದಂತಹ ಮೇಲಧಿಕಾರಿಗಳು ಸಿಟ್ಟಿಗೆ ಏಳುವಂತಹ ಸಾಧ್ಯತೆ. ನಿಮ್ಮ ಆಸೆಗಳಿಗೆ ಒಂದಷ್ಟು ಹಿನ್ನಡೆಯಾಗ್ತಕ್ಕಂಥದ್ದು. ಅಂದರೆ ಆಸೆಗಳೆಲ್ಲವೂ ಕೂಡ ನೆರವೇರ್ಬಿಡುತ್ತೆ ಅಂತಲ್ಲ, ಯಾವುದೋ ಮಹತ್ತರವಾದಂತಹ ಆಸೆಗಳು ನೆಡ ನೆರವೇರದೇ ಇದ್ದಾಗ, ನಾವು ಅಂದುಕೊಂಡ ಹಾಗೆ ಆಗದೇ ಇದ್ದಾಗ ಸ್ವಾಭಾವಿಕವಾಗಿ ತುಂಬ ಬೇಸರ ಆಗ್ತಕ್ಕಂಥದ್ದಾಗುತ್ತೆ. ಅಯ್ಯಪ್ಪ ಸ್ವಾಮಿಯನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ಮಿಥುನ ರಾಶಿ, ಆಸ್ತಿಯನ್ನ ಖರೀದಿ ಮಾಡೋದಕ್ಕೆ, ವಿಶೇಷವಾದಂತಹ ದ್ರವ್ಯವನ್ನು ಖರೀದಿ ಮಾಡಲಿಕ್ಕೆ ಹಣದ ವ್ಯವಸ್ಥೆ ನಿಮಗೆ ಆಗುವಂಥದ್ದಿದೆ. ಅನುಭವಿಗಳ ಉಚಿತವಾದಂತಹ ಸಲಹೆ ನಿಮಗೆ ಧೈರ್ಯವನ್ನು ಹೆಚ್ಚು ಮಾಡುತ್ತೆ ಅಥವಾ ಧೈರ್ಯವನ್ನು ತರುತ್ತೆ ಅಂತ ಅರ್ಥ. ಅನುಭವಿಗಳು ನೀವು ಕಷ್ಟಪಡ್ತಾ ಇರ್ತಕ್ಕಂಥದ್ದು, ನೀವು ಆಡುವಂತಹ ಮಾತನ್ನು ಇವೆಲ್ಲವನ್ನೂ ಗಮನಿಸಿ ಸೂಕ್ತವಾದಂತಹ ಒಂದಷ್ಟು ಸಲಹೆಗಳನ್ನು ನಿಮಗೆ ನೀಡ್ತಾರೆ. ಆ ಸಲಹೆ ನಿಮಗೆ ಯಾವುದೇ ಕೆಲಸವನ್ನು ಮಾಡಲಿಕ್ಕೆ ಧೈರ್ಯವನ್ನು ಹೆಚ್ಚು ಮಾಡ್ತಕ್ಕಂಥದ್ದಾಗತ್ತೆ. ಬೆಲೆ ಬಾಳ್ತಕ್ಕಂತಹ ಪದಾರ್ಥಗಳನ್ನು ಖರೀದಿ ಮಾಡೋದಕ್ಕೆ ಮುಂದಾಗುವಂಥದ್ದು. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರುತ್ತೆ, ಆದರೂ ಕೂಡ ನಿಮಗೆ ಸಮಾಧಾನ ಇಲ್ಲ, ಏನೋ ಒಂದು ರೀತಿಯ ಬೇಸರ, ಇನ್ಯಾವುದೋ ಯೋಚನೆ. ಎಲ್ಲರೂ ಕೂಡ ಸಂತೋಷವಾಗಿರುವಾಗ ನೀವು ಏನನ್ನೋ ಯೋಚನೆ ಮಾಡ್ತಾ ಕೂತಿರುವ ಹಾಗೆ ಆಗತ್ತೆ. ಮನಸ್ಸು ದಿನಪೂರ್ತಿ ಅಧೈರ್ಯದಿಂದ ಕೆಲಸವನ್ನ ಮಾಡ್ತಕ್ಕಂಥದ್ದು. ಧೈರ್ಯ ಇಲ್ಲ ಯಾವ ಕೆಲಸವನ್ನು ಮಾಡೋದಕ್ಕೆ. ಧೈರ್ಯವಾಗಿ ಯಾವ್ದಾದ್ರು ಕೆಲಸ ಮಾಡೋಣ ಅಂತಂದ್ರೆ ಅದರಿಂದ ಏನು ತೊಂದರೆ ಆಗುತ್ತೋ ಅನ್ನುವಂತಹ ಅನುಮಾನವೇ ನಿಮಗೆ ಹೆಚ್ಚಾಗಿ ಕಾಡುವಂಥದ್ದಾಗುತ್ತೆ. ವಿದೇಶದಲ್ಲಿರುವವರಿಂದ ಶುಭವಾರ್ತೆಯನ್ನು ಕೇಳ್ತೀರಿ. ಯಾರೋ ಬಂಧುಗಳೋ ಸಂಬಂಧಿಕರೋ ಸ್ನೇಹಿತರೋ ವಿದೇಶದಲ್ಲಿ ಇದ್ದರೆ, ಕುಟುಂಬದವರೇ ಆಗಿರಬಹುದು, ಅವರಿಂದ ವಿಶೇಷವಾದಂತಹ ವಾರ್ತೆಯನ್ನು ಕೇಳ್ತೀರಿ ಎನ್ನುವಂಥದ್ದು. ಮನೆಯಲ್ಲಿ ಎಲ್ಲವೂ ಶುಭ, ಆದರೆ ಮಾನಸಿಕವಾಗಿ ಮಾತ್ರ ಸಮಾಧಾನ ಇಲ್ಲ. ಯಾರಿಂದ ಏನಾಗುತ್ತೋ, ಯಾವ ಕ್ಷಣದಲ್ಲಿ ನಮಗೇನು ಆಪತ್ತು ಬರುತ್ತೋ, ಈ ರೀತಿಯ ಋಣಾತ್ಮಕವಾದಂತಹ ಆಲೋಚನೆಗಳು ಮನಸ್ಸನ್ನು ಕೆಡಿಸುವಂಥದ್ದಾಗತ್ತೆ. ಮಹಾಲಕ್ಷ್ಮಿಯನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ. ಅನುಕೂಲ ಇರತಕ್ಕಂಥವ್ರು ಮಹಾಲಕ್ಷ್ಮಿಯನ್ನ ತಾವರೇ ಹೂವುಗಳಿಂದ ಪೂಜೆ ಮಾಡಿ ಪ್ರಾರ್ಥಿಸಿ ಶುಭವಾಗಿ. ಕರ್ಕಾಟಕ ರಾಶಿ, ಮನೆಗೆ ಅತಿಥಿಗಳು ಬರುವಂತಹದ್ದು, ಬಂದಂತಹ ಅತಿಥಿಗಳಿಂದ ನಿಮ್ಮ ವೈಯಕ್ತಿಕವಾದಂತಹ ಕೆಲವು ಕೆಲಸಗಳಿಗೆ ಅಡ್ಡಿಯಾಗುವಂತಹ ಸಾಧ್ಯತೆ. ಅಂದರೆ ಮನೆಗೆ ಅತಿಥಿಗಳು ಬಂದಾಗ ಅವ್ರನ್ನ ಉಪಚಾರ ಮಾಡಬೇಕು, ಅವ್ರ ಜೊತೆಯಲ್ಲಿ ಮಾತಾಡಬೇಕು, ಅವ್ರ ಜೊತೆಯಲ್ಲಿರಬೇಕು. ಅದನ್ನು ಹೊರತಾಗಿ ನಿಮ್ಮದೇ ಆದಂತಹ ಕೆಲಸಗಳಲ್ಲಿ ನೀವು ಮಗ್ನರಾದರೆ ಮನೆಗೆ ಬಂದಂಥವರು ಬೇಸರ ಮಾಡ್ಕೊಳ್ತಾರೆ ಅನ್ನುವಂಥದ್ದಾಗತ್ತೆ. ವ್ಯವಹಾರದಲ್ಲಿ ಒಪ್ಪಂದಗಳಾಗಲಿ ಮಾತುಕತೆಗಳಾಗಲಿ ನಡೆಯುವಂತಹ ಸಾಧ್ಯತೆಗಳಿದೆ. ಆದರೆ ರಾಹುಕಾಲವನ್ನು ಗಮನಿಸಿಕೊಂಡು ನೀವು ಆ ಒಪ್ಪಂದಗಳಿದ್ದರೆ ಅದಕ್ಕೆ ಸಂಬಂಧಪಟ್ಟಂತಹ ಮಾತುಗಳನ್ನು ಆಡಬಹುದು ಅನ್ನುವಂಥದ್ದು. ವಸ್ತುಗಳನ್ನು ವಿತರಣೆ ಮಾಡ್ತಕ್ಕಂಥವ್ರಿಗೆ ಹೆಚ್ಚಿನ ಲಾಭ ಅನ್ನುವಂಥದ್ದಿದೆ. ಖಾಸಗಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಆದಾಯ ಹೆಚ್ಚಾಗುವಂತಹ ಸಾಧ್ಯತೆ ಇರುವಂತಹದ್ದು. ಇದೆಲ್ಲವನ್ನ ಜೊತೆ ಜೊತೆಗೆ ಜಾತಕದಲ್ಲಿ ಇರತಕ್ಕಂತಹ ಗ್ರಹಬಲ, ಗ್ರಹಚಾರ ಇವೆಲ್ಲವನ್ನೂ ಕೂಡ ತಾಳೆ ಹಾಕಿ ಗಮನಿಸ್ಕೊಳ್ಬೇಕಾದಂತಹದ್ದು. ಸಂಪಾದನೆಯನ್ನ ಮಾಡ್ತಕ್ಕಂತಹ ದೃಷ್ಟಿಯಲ್ಲಿ ತುಂಬ ಆತ್ಮಸ್ಥೈರ್ಯ ಇದ್ರೂ ಕೂಡ ಖರ್ಚನ್ನು ನೋಡಿ ನೀವು ಧೈರ್ಯವನ್ನು ಗೆಡಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಅಂದರೆ ಆದಾಯ ಇರುತ್ತೆ, ಕೆಲಸ ಇದೆ, ಸಂಬಳ ಬರ್ತಾ ಇದೆ, ದುಡಿತಾ ಇದ್ದೀರಿ, ಆದರೆ ಖರ್ಚು ಅದೆಲ್ಲವನ್ನ ಮೀರಿದ್ದಾದರೆ ಅಧೈರ್ಯ ಅಂತಕ್ಕಂಥದ್ದು ತನ್ನಿಂದ ತಾನೇ ಆವರಿಸ್ಕೊಳ್ಳುವಂಥದ್ದಾಗತ್ತೆ. ಮಹಾವಿಷ್ಣುವನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ, ಶುಭವಾಗಿ. ಸಿಂಹರಾಶಿ, ಕುಟುಂಬದಲ್ಲಿ ಮಾತೆಯರ ಆರೋಗ್ಯದಲ್ಲಿ ಏನೋ ವ್ಯತ್ಯಾಸಗಳಾಗ್ತಕ್ಕಂಥದ್ದು, ಹೆಂಗಸರ ಆರೋಗ್ಯ ಕೆಡೋದ್ರಿಂದ ಮನಸ್ಸಿಗೆ ಒಂದು ರೀತಿಯಲ್ಲಿ ಹಿಂಸೆಯನ್ನು ಅನುಭವಿಸಬೇಕಾಗತ್ತೆ. ಅನಗತ್ಯವಾದಂತಹ ವಿಚಾರಗಳಿಗೆ ಜಗಳವಾಗ್ತಕ್ಕಂತಹ ಸಂಭವ ಹೆಚ್ಚಾಗಿರುತ್ತೆ. ಆದರೆ ಜಗಳವನ್ನು ಮಾಡಬೇಕಾದಂತಹ ಪ್ರಮೇಯ ಇರುವುದಿಲ್ಲ. ಸಮಾಧಾನವಾಗಿ ಕೂತು ಮಾತುಕತೆಯಲ್ಲಿ ಅದನ್ನು ಬಗೆಹರಿಸ್ಕೊಳ್ಬೋದು ಏನೇ ಸಮಸ್ಯೆಗಳಿದ್ರು. ಆದರೆ ಜಗಳಕ್ಕೆ ಅವಕಾಶ ಅಂತಕ್ಕಂಥದ್ದು ಇರುತ್ತೆ ಅಲ್ಲಿ ಅಂತ ಅರ್ಥ. ಆತುರಾತುರವಾಗಿ ಯಾವುದೇ ನಿರ್ಧಾರಗಳನ್ನು ಮಾಡಬೇಡಿ, ತುಂಬ ತಾಳ್ಮೆ ಇರಲಿ, ವಿವೇಕವನ್ನು ಉಪಯೋಗಿಸಿ ಸಾಧಕ ಬಾಧಕಗಳನ್ನು ನೋಡಿ ಯಾವುದೇ ಒಂದು ತೀರ್ಮಾನವನ್ನು ಮಾಡಿ ಅಂತ ಅರ್ಥ. ದಾಂಪತ್ಯದಲ್ಲಿ ತುಂಬ ಏನೋ ಒಂದು ರೀತಿಯಲ್ಲಿ ಅಸಮಾಧಾನ, ಜೊತೆಗೆ ಬಿಡುವಿಲ್ಲದೆ ಇರತಕ್ಕಂತಹ ಕೆಲಸ, ಒತ್ತಡ ಇವೆಲ್ಲವೂ ಕೂಡ ಮನಸ್ಸಿಗೆ ಹಿಂಸೆಯನ್ನು ಉಂಟು ಮಾಡ್ತಕ್ಕಂಥದ್ದಾಗತ್ತೆ. ಹತ್ತಿರದ ಸ್ನೇಹಿತರು ಅಥವಾ ಸಂಬಂಧಿಕರು ನಿಮಗೆ ದ್ರೋಹ ಮಾಡ್ತಕ್ಕಂತಹ ಸಾಧ್ಯತೆ ತುಂಬ ಆಘಾತವಾಗುತ್ತೆ ಮನಸ್ಸಿಗೆ. ಯಾಕೆ ಅಂತಂದರೆ ಪರಿಪೂರ್ಣವಾಗಿ ಅವರನ್ನ ನಂಬಿ ಅವರ ಜೊತೆಯಲ್ಲಿ ಒಡನಾಟವನ್ನು ಇಟ್ಟುಕೊಂಡು ಅವರ ಜೊತೆಯಲ್ಲಿ ವ್ಯವಹಾರವನ್ನು ಮಾಡ್ತಾ ಅವರಿಂದಲೇ ಮೋಸ ಆಗುತ್ತೆ, ವಂಚನೆ ಆಗುತ್ತೆ, ದಗ ಆಗುತ್ತೆ, ದ್ರೋಹ ಆಗುತ್ತೆ ಅಂತಂದರೆ ಸಹಿಸ್ಕೊಳ್ಳೋದು ಕಷ್ಟ ಸಾಧ್ಯವಾಗುತ್ತೆ. ವಿದ್ಯಾರ್ಥಿಗಳು ಮತ್ತು ಸರ್ಕಾರಿ ನೌಕರರು ಹಲವಾರು ಸಮಸ್ಯೆಗಳನ್ನು, ಸವಾಲುಗಳನ್ನು ಎದುರಿಸಬೇಕಾದಂತಹ ದಿವಸ ಇದಾಗಿರುತ್ತೆ. ಈಶ್ವರನನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ, ಶುಭವಾಗಿ. ಕನ್ಯಾ ರಾಶಿ, ಪ್ರೇಮಿಗಳಿಗೆ ಹಲವಾರು ವಿಚಾರಗಳಲ್ಲಿ ಅಡ್ಡಿಯಾಗತ್ತೆ. ಕೆಲವೊಂದಷ್ಟು ಸಮಸ್ಯೆಗಳನ್ನು, ಸವಾಲುಗಳನ್ನು ಎದುರಿಸಬೇಕಾಗತ್ತೆ. ಸಮಾಜದ ದೃಷ್ಟಿಯಿಂದ ನೋಡ್ತಾ ಹೋದಾಗ ಅದು ಅಷ್ಟು ಸುಲಭವಾಗಿರೋದಿಲ್ಲ, ಅವಮಾನಕ್ಕೆಲ್ಲ ಕಾರಣವಾಗ್ತಕ್ಕಂತಹ ಸಾಧ್ಯತೆ. ಕಾರ್ಯಕ್ಷೇತ್ರದಲ್ಲಿ ಸಿಹಿ ಸುದ್ದಿ ಇರುತ್ತೆ, ಆದರೆ ಅನುಭವಿಸುವ ಯೋಗ ಇರೋದಿಲ್ಲ. ಯಾವುದೋ ಒತ್ತಡ, ಇನ್ಯಾವುದೋ ಕೆಲಸವನ್ನು ಆ ಸಮಯಕ್ಕೆ ಸರಿಯಾಗಿ ಪೂರೈಸಬೇಕು ಅನ್ನುವಂತಹ ಒಂದು ಕಟ್ಟುನಿಟ್ಟಾದ ನಿಯಮ, ಇದರ ಮಧ್ಯದಲ್ಲಿ ಸಂತೋಷವನ್ನು ಅನುಭವಿಸೋದಕ್ಕೆ ಅವಕಾಶಗಳು ಆಗದೇ ಇರತಕ್ಕಂತಹದ್ದು. ಧನಾತ್ಮಕವಾದಂತಹ ಚಿಂತನೆಗಳು ನಿಮ್ಮ ಮನಸ್ಸಿಗೆ ಬರೋದೇ ಇಲ್ಲ. ಏನು ಆಲೋಚನೆ ಮಾಡಿದರೂ ಕೂಡ ಕೆಡಕಾಗತ್ತೆ, ಏನೋ ತೊಂದರೆ ಆಗತ್ತೆ ಅನ್ನುವಂತಹ ಭಯ, ಆ ಆತಂಕದಲ್ಲೇ ನೀವಿರ್ತೀರಿ. ಒಳ್ಳೆಯದೂ ಕೂಡ ಆವಾಗ ಕೆಡಕಾಗುವಂತಹ ಸಾಧ್ಯತೆ. ಕುಟುಂಬದ ಎಲ್ಲ ಸದಸ್ಯರು ಕೂಡ ಸಂತೋಷವಾಗಿರ್ತಾರೆ ನಿಮ್ಮೊಬ್ಬರನ್ನು ಹೊರತಾಗಿ. ಇವೆಲ್ಲವನ್ನ ಗಮನಿಸಿದಾಗ ನಾವು ಎಷ್ಟರ ಮಟ್ಟಿಗೆ ಸರಿಯಾದಂತಹ ರೀತಿಯಲ್ಲಿ ಆಲೋಚನೆಯನ್ನು ಮಾಡ್ತಾ ಇಲ್ಲ ಅನ್ನುವಂಥದ್ದು ಗೊತ್ತಾಗುತ್ತೆ. ಸಾಯಂಕಾಲದ ಹೊತ್ತಿಗೆ ಅದೃಷ್ಟ ವಿರುದ್ಧವೇನೋ ಅಂತ ಅನಿಸುತ್ತೆ. ಯಾವುದೂ ಕೂಡ ನೀವು ಅಂದುಕೊಂಡ ಹಾಗೆ ಆಗೋದಿಲ್ಲ. ಇರುವಂತಹ ಒಳ್ಳೆಯ ಸಮಯ, ಇರುವಂತಹ ಸಂತೋಷವಾಗಿರಬೇಕಾದಂತಹ ಕಾಲ ಅದು ಕೂಡ ಕಳೆದು ಹೋಗಿರ್ತಕ್ಕಂಥದ್ದಾಗತ್ತೆ. ಆರ್ಥಿಕವಾದಂತಹ ಸ್ಥಿತಿ ಅಥವಾ ಬಂಧುಗಳಲ್ಲಿರ್ತಕ್ಕಂತಹ ವಿಶ್ವಾಸ ಇವೆಲ್ಲವೂ ಕೂಡ ನೀವು ಅಂದುಕೊಂಡ ಹಾಗೆ ನಡೆಯುತ್ತೆ, ಅದು ಸಮಾಧಾನ. ಆದರೆ ಸಂತೋಷ ಪಡಬೇಕಾದಂತಹ ಸಮಯದಲ್ಲಿ ನೀವು ನೀರಸವಾಗಿರ್ತೀರಿ ಅಂತಕ್ಕಂಥದ್ದು. ಕುಬೇರನನ್ನ ಪ್ರಾರ್ಥನೆ ಮಾಡಿ, ಶುಭವಾಗಿ.
ತುಲಾರಾಶಿ, ನನಗೆಲ್ಲರೂ ಇದಾರಪ್ಪ, ಆದರೆ ನನ್ನ ಒಂದು ಸಮಸ್ಯೆಗೆ ನನ್ನ ಕಷ್ಟ ಕಾಲದಲ್ಲಿ ಯಾರೂ ಆಗೋದಿಲ್ಲ ಅನ್ನುವಂತಹ ಭಾವನೆ ನಿಮ್ಮ ಮನಸ್ಸಿಗೆ ಬರುವಂತಹದ್ದು. ಕಷ್ಟಪಟ್ಟು ಮಾಡಿದಂತಹ ಕೆಲಸ, ಹಾಗೆ ಹಿಂದೆ ಮಾಡಿದಂತಹ ಯಾವುದೋ ಒಂದು ಒಳ್ಳೆಯ ಉದ್ಯೋಗ, ನೌಕರಿ, ವೃತ್ತಿ ನಿಮಗೆ ನೆನಪಾಗಿ ತುಂಬ ನೋವನ್ನು ಅನುಭವಿಸ್ತೀರಿ. ಯಾಕೆ ಅಂತಂದರೆ ಅವತ್ತು ಕಷ್ಟಪಟ್ಟರೂ ಕೂಡ ಮನಸ್ಸಿಗೆ ಸಮಾಧಾನ ಇತ್ತು, ಇವತ್ತು ಆ ರೀತಿಯಲ್ಲಿಲ್ಲ ಅನ್ನುವಂತಹ ನೋವು ನಿಮಗೆ ಆಗುವಂಥದ್ದು. ಕುಟುಂಬದಲ್ಲಿ ನಂಬಿಕೆ ಕಡಿಮೆಯಾಗ್ತಕ್ಕಂಥದ್ದು, ಯಾರೂ ಕೂಡ ನಿಮ್ಮನ್ನು ಅಷ್ಟು ಸುಲಭವಾಗಿ ನಂಬದೇ ಇರತಕ್ಕಂತಹ ಪರಿಸ್ಥಿತಿಯನ್ನು ತಂದುಕೊಳ್ತೀರಿ ಅನ್ನುವಂಥದ್ದು. ಮಹಿಳೆಯರಿಗೆ ಆರೋಗ್ಯ ತುಂಬ ಕೆಟ್ಟದಾಗಿ ಕಾಡ್ತಕ್ಕಂಥದ್ದು, ಸಮಸ್ಯೆಯೂ ಕೂಡ ಆಗುವಂತಹ ಸಾಧ್ಯತೆ. ಹಣದ ಖರ್ಚು, ಅನಾರೋಗ್ಯ ಇವೆಲ್ಲವೂ ಕೂಡ ಮನಸ್ಸಿನ ಮೇಲೆ ತುಂಬ ಕೆಟ್ಟ ಪರಿಣಾಮವನ್ನು ಬೀರ್ತಕ್ಕಂಥದ್ದಾಗತ್ತೆ. ಅಲ್ಪ ಸ್ವಲ್ಪ ಕೂಡಿಟ್ಟಿದ್ದಂತಹ ಹಣವೂ ಕೂಡ ಔಷಧಿಗೋಸ್ಕರವಾಗಿ ಖರ್ಚಾಗ್ತಕ್ಕಂಥದ್ದು, ಆಸ್ಪತ್ರೆಗೆ ಖರ್ಚಾಗುವಂಥದ್ದು, ಮನಸ್ಸಿಗೆ ತುಂಬ ನೋವಾಗ್ತಕ್ಕಂಥದ್ದಾಗತ್ತೆ. ನಿಮ್ಮ ಕುಲದೇವತೆಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಶ್ಚಿಕ ರಾಶಿ, ನಿಮ್ಮ ನಿರ್ದಿಷ್ಟವಾದಂತಹ ಗುರಿಗಳನ್ನು ತಲುಪೋದಕ್ಕೆ ಬಹಳ ಶ್ರಮ ಪಡ್ತೀರಿ. ಹಲವಾರು ರೀತಿಯಲ್ಲಿ ಪ್ರಯತ್ನವನ್ನು ಪಟ್ಟು ವಿಫಲರಾಗ್ತೀರಿ ಅನ್ನುವಂಥದ್ದೇ ಬೇಸರದ ಸಂಗತಿ. ಇಡೀ ದಿವಸವನ್ನು ತುಂಬ ತಾಳ್ಮೆಯಿಂದ ಕಳೀಬೇಕಾಗತ್ತೆ. ಎಲ್ಲಿ ತಾಳ್ಮೆಯನ್ನು ಕಳ್ಕೊಳ್ತೀರೋ ಅಥವಾ ಸಿಡ್ಡಿಗೆ ಹೇಳ್ತೀರೋ ಆಗ ನಿಮ್ಮ ಕೆಲಸಗಳಲ್ಲಿ ವಿಚಿತ್ರ ವಿಕಾರವಾದಂತಹ ಒಂದು ಪರಿಸ್ಥಿತಿ ಒದಗ್ತಕ್ಕಂಥದ್ದಾಗತ್ತೆ. ಸಂಬಂಧಿಕರು ಮತ್ತು ಸ್ನೇಹಿತರು ದೊಡ್ಡ ಆತಂಕಕ್ಕೆ ಒಳಗಾಗ್ತಕ್ಕಂತಹ ಸಮಯ ಈ ದಿವಸ. ಬರೀ ನಕಾರಾತ್ಮಕವಾದಂತಹ ಚಿಂತನೆಗಳು, ವಿಷಯಗಳೇ ನಿಮ್ಮ ಮುಂದೆ ಬರುವಂಥದ್ದು. ಮನಸ್ಸಿಗೆ ಸಮಾಧಾನ ಸಿಕ್ಕು ಅಂತಂದರೆ ಎಲ್ಲಿಂದ ಸಿಕ್ಕಬೇಕು? ಎಲ್ಲವೂ ಕೂಡ ನಕಾರಾತ್ಮಕವಾಗಿಯೇ ಫಲವನ್ನು ಕೊಡ್ತಕ್ಕಂಥದ್ದಾಗತ್ತೆ. ಹಣದ ವಿಚಾರದಲ್ಲಿ, ಮನೆಯಲ್ಲಿ, ವ್ಯವಹಾರದಲ್ಲಿ ಭಿನ್ನಾಭಿಪ್ರಾಯಗಳು ಹೆಚ್ಚಾಗುವಂಥದ್ದು. ಹಳೆಯ ಲೆಕ್ಕದಿಂದ ಬಹಳ ಬೇಸರವಾಗುತ್ತೆ. ಸರಿಯಾದಂತಹ ಲೆಕ್ಕ ಇಲ್ಲ ಅನ್ನುವಂಥದ್ದು ಮನಸ್ಸಿಗೆ ತಿಳಿಯುವಂತಹದ್ದು. ದಾಂಪತ್ಯದಲ್ಲಿ ವೈಮನಸ್ಯ ಬರದೇ ಇರೋ ಹಾಗೆ ನೀವು ಗಮನಿಸ್ಕೊಳ್ಬೇಕು. ಒಂದು ವೇಳೆ ತಾತ್ಸಾರ ಮಾಡಿದರೆ ದಾಂಪತ್ಯದಲ್ಲಿ ಮನಸ್ತಾಪಗಳಾಗೋದಕ್ಕೆ ಹೆಚ್ಚಿನ ಅವಕಾಶಗಳಿದೆ. ಅಷ್ಟಲಕ್ಷ್ಮಿಯರನ್ನ ಪ್ರಾರ್ಥನೆ ಮಾಡಿ ಶುಭವಾಗಿ. ಧನಸ್ಸು ರಾಶಿ ಪ್ರೇಮಿಗಳಿಗೆ ತುಂಬ ಅಪಾಯಕರವಾದಂತಹ ದಿವಸ. ಅಂದರೆ ಏನೋ ತೊಂದರೆ ಕಾದಿದೆ ಅನ್ನುವಷ್ಟರ ಮಟ್ಟಿಗೆ ದಿವಸ ಇರುತ್ತೆ. ಹೊಸ ಹೊಸ ಕೆಲಸಗಳನ್ನು ಆರಂಭ ಮಾಡೋದಕ್ಕೆ, ನಿಮ್ಮ ಮನಸ್ಸಿಗೆ ಸಮಾಧಾನ ಸಿಕ್ಕೋದಕ್ಕೆ ಅದ್ಭುತವಾದಂತಹ ದಿವಸ ಇದಾಗಿರುತ್ತೆ. ಆದರೆ ಕೆಲವನ್ನ ಗಮನಿಸಿ ನಾವು ಹೊಸ ಕೆಲಸಗಳನ್ನು ಆರಂಭ ಮಾಡ್ತೀವಿ ಅನ್ನುವಂಥವ್ರು ಸರಿಯಾಗಿ ಆ ದಿನ ಸಮಯವನ್ನು ಗಮನಿಸಬೇಕಾದಂಥದ್ದಿರುತ್ತೆ. ಕೆಲಸದ ನಿಮಿತ್ತ ಅಥವಾ ಹೆಚ್ಚಿನ ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ನೀವು ಸಂದರ್ಶನಕ್ಕೆ ಭಾಗಿಗಳಾದರೆ ನಿಮಗೆ ಯಶಸ್ಸು ಅಂತಕ್ಕಂಥದ್ದು ಇದೆ ಅಂತ ಅರ್ಥ. ಕೆಲಸವನ್ನ ಅಲ್ಪ ಅನ್ನುವಂತಹ ಭಾವನೆಯಿಂದ ಗಮನಿಸಬೇಡಿ, ತಾತ್ಸಾರ ಮಾಡಬೇಡಿ. ತುಂಬ ಶ್ರದ್ಧೆಯಿಂದ ನಿಮ್ಮ ಪಾಲಿಗೆ ಬಂದಂತಹ ಕೆಲಸವನ್ನು ಮಾಡಿ. ಮುಂದಿನ ದಿನಮಾನದಲ್ಲಿ ಅದು ಒಳ್ಳೆಯ ಯಶಸ್ಸನ್ನು ನಿಮಗೆ ನೀಡ್ತಕ್ಕಂತಹದ್ದಾಗತ್ತೆ. ನೀವು ಯೋಚನೆ ಮಾಡಿದಂತಹ ಎಲ್ಲ ಕೆಲಸಗಳು ಕೂಡ ಪೂರ್ಣವಾಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಮುರಿದು ಬಿದ್ದಂತಹ ಸಂಬಂಧಗಳನ್ನು ನೀವೇ ಸರಿಪಡಿಸೋದಕ್ಕೆ ಯೋಗ್ಯವಾದಂತಹ ವ್ಯಕ್ತಿ ಅಂತ ಹೇಳಿ ಸಮಾಜದಲ್ಲಿ ತೀರ್ಮಾನವಾಗ್ತಕ್ಕಂತಹದ್ದಾಗತ್ತೆ. ಪಾರ್ವತಿ ಪರಮೇಶ್ವರರನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ಮಕರ ರಾಶಿ, ಸ್ನೇಹಿತರ ಭೇಟಿ, ಅವರ ಜೊತೆಯಲ್ಲಿ ಮೋಜು ಮಸ್ತಿ ಇತ್ಯಾದಿಗಳನ್ನು ಮಾಡುವಂತಹದ್ದು ಹೆಚ್ಚು ಹಣ ಖರ್ಚಾಗ್ತಕ್ಕಂಥದ್ದಾಗತ್ತೆ. ಪ್ರೇಮಿಗಳಿಗೆ ತುಂಬ ಒಳ್ಳೆಯ ದಿವಸ, ಆದರೆ ಅದು ಸದುಪಯೋಗ ಆಗಬೇಕು. ಸಮಾಜದ ಕಟ್ಟಲೆಗಳಿಗೆ, ನಿಯಮಗಳಿಗೆ ಒಳಪಟ್ಟು ನಿಮ್ಮ ವ್ಯವಹಾರವನ್ನು ಮಾಡಬೇಕಾದಂಥದ್ದಿರುತ್ತೆ. ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಅಗತ್ಯತೆಯನ್ನು ಪೂರೈಸ್ತಕ್ಕಂತಹ ದಿವಸ ಇದಾಗಿದೆ ಅಂತ ಹೇಳಿ ಹೇಳಬೇಕು. ಆರ್ಥಿಕವಾಗಿ ಯಾವುದೇ ರೀತಿ ತೊಂದರೆ ಇಲ್ಲ. ಅವರವರ ಯೋಗ್ಯತಾನುಸಾರವಾದಂತಹ ಒಂದು ಆರ್ಥಿಕ ಅಂದರೆ ಹಣದ ವ್ಯವಸ್ಥೆ ಆಗುವಂಥದ್ದಾಗತ್ತೆ. ಪ್ರಭಾವಿ ವ್ಯಕ್ತಿಗಳ ಭೇಟಿ ಆಗ್ಬೋದು, ಅವರ ಪರಿಚಯ ಆಗ್ಬೋದು, ನಿಮಗೆ ಸಂತೋಷವನ್ನು ಕೊಡುತ್ತೆ. ಮನಸ್ಸಿಗೆ ಏನೋ ಒಂದು ರೀತಿಯ ಇಷ್ಟು ದೊಡ್ಡ ವ್ಯಕ್ತಿಗಳ ಸಂಪರ್ಕ ನನಗಿದೆಯಲ್ಲ ಅನ್ನುವಂತಹ ಸಮಾಧಾನ ಸಿಕ್ಕುವಂಥದ್ದಾಗತ್ತೆ. ಉದ್ಯೋಗಿಗಳಿಗೆ ವ್ಯಾವಹಾರಿಕವಾದಂತಹ ಲಾಭ, ಆದರೆ ಪ್ರಾಮಾಣಿಕವಾಗಿರಬೇಕು. ಅಪ್ರಾಮಾಣಿಕವಾಗಿ ಹಣವನ್ನು ಸಂಪಾದನೆ ಮಾಡುವಂಥದ್ದು ದೊಡ್ಡ ವಿಷಯ ಆಗೋದಿಲ್ಲ. ಪ್ರಾಮಾಣಿಕತೆಯಿಂದ ಹಣವನ್ನು ಸಂಪಾದನೆ ಮಾಡಿದರೆ ಅದು ನಮಗೆ ದಕ್ಕತ್ತೆ ಅನ್ನುವಂತಹದ್ದು. ನಿಮ್ಮ ಕರ್ತವ್ಯವನ್ನು ಬಹಳ ನಿಷ್ಠೆಯಿಂದ ಮಾಡುವಂತಹ ಮನಸ್ಥಿತಿ ಇರಬೇಕು. ಎಲ್ಲ ದೃಷ್ಟಿಯಿಂದ ಮಹಾವಿಷ್ಣುವನ್ನ ಆರಾಧನೆ ಮಾಡಿ ಶುಭವಾಗಿ. ಕುಂಭರಾಶಿ, ಬೆನ್ನಿನ ಮೂಳೆಗೆ ಏನೋ ಒಂದಷ್ಟು ಸಮಸ್ಯೆ ಆಗತಕ್ಕಂತಹ ಸೂಚನೆಗಳಿದೆ. ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಇರಲಿ. ಹಳೆಯ ವಾಹನದಲ್ಲಿ ಪ್ರಯಾಣ ಮಾಡುವಾಗ ತುಂಬ ಎಚ್ಚರಿಕೆ ಇರಲಿ. ವಾಹನಕ್ಕೆ ತೊಂದರೆ, ಜೊತೆಗೆ ನಿಮಗೂ ಕೂಡ ಏನೋ ಆಪತ್ತು ಕಾಡಿದೆ ಅನ್ನುವಂತಹ ಅರ್ಥ. ಈ ದಿವಸ ಉತ್ತಮವಾಗಿದೆ, ದಿವಸ ಚೆನ್ನಾಗಿದೆ ಅಂತ ಹೇಳಿ ಭಾವಿಸಿ ಕಾರ್ಯಪ್ರವೃತ್ತರಾಗಿ ಕಾರ್ಯದಲ್ಲಿ ಯಶಸ್ಸು ನಿಮ್ಮದಾಗತ್ತೆ. ದಿವಸ ಚೆನ್ನಾಗಿದೆಯಪ್ಪ, ಇವತ್ತೆಲ್ಲವೂ ಕೂಡ ನನಗೆ ಜಯವನ್ನು ಕೊಡುತ್ತೆ ಅನ್ನುವಂತಹ ಭಾವನೆ ಮನಸ್ಸಿನಲ್ಲಿ ಆಂತರಿಕವಾಗಿ ಮೂಡಬೇಕಾದಂತಹದ್ದು. ಹಣ ಗಳಿಸಬೇಕು ಅನ್ನುವಂತಹ ಭರದಲ್ಲಿ ತಪ್ಪು ದಾರಿಯನ್ನು ಹಿಡಿಬಾರ್ದು. ಅದಕ್ಕೆ ಪ್ರಚೋದನೆಗಳು ಹೆಚ್ಚಿರುತ್ತೆ. ಆದರೆ ಗಮನಿಸಬೇಕಾದಂಥವರು ನಾವಾಗಿರ್ತೀವಿ. ನಿಮ್ಮ ಇಚ್ಛೆಯಂತೆ ಕೆಲಸವನ್ನು ಮಾಡಿದರೆ ಯಶಸ್ಸನ್ನು ಹೊಂತೀರಿ. ಸಮಾಜಕ್ಕಾಗಲಿ, ನಿಮ್ಮ ಪರಿವಾರಕ್ಕಾಗಲಿ, ವೈಯಕ್ತಿಕವಾಗಿ ನಿಮಗಾಗಲಿ ಯಾರಿಗೂ ಕೂಡ ಕೆಡಕಾಗಬಾರ್ದು. ಒಳ್ಳೆಯ ರೀತಿಯಲ್ಲಿ ನಿಮ್ಮ ಕೆಲಸ ನಡೀಬೇಕಾದಂಥದ್ದು. ಅಸಂಬದ್ಧವಾದಂತಹ ಚಟುವಟಿಕೆಗಳ ಒಂದು ಕಡೆಗೆ ಮನಸ್ಸು ಹೋಗ್ತಕ್ಕಂಥದ್ದಿದೆ, ಅದನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಬೇಕಾದಂಥದ್ದು. ಕೆಲಸದಲ್ಲಿ ಮಾಮೂಲಂತೆ ಸಣ್ಣ ಪುಟ್ಟ ಕಿರಿಕಿರಿಗಳು ಇದ್ದೇ ಇರುತ್ತೆ. ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಿ, ಎಲ್ಲವೂ ಕೂಡ ಶುಭವನ್ನು ಕಾಣೋದಕ್ಕೆ ಅವಕಾಶವಾಗತ್ತೆ. ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ.
ಕೊನೆಯದಾಗಿ ಮೀನರಾಶಿ. ಸ್ನೇಹಿತರ ಮನೆಯಲ್ಲಿ ಮಂಗಳ ಕಾರ್ಯಕ್ಕೆ ಭಾಗಿಗಳಾಗ್ತಕ್ಕಂತಹ ಯೋಗ, ಆ ಅವಕಾಶಗಳು ಒದಗಿ ಬರುತ್ತೆ. ಹಿಂದಿನ ಮತ್ತು ಮುಂದಿನ ಯೋಚನೆಗಳ ಫಲ ನಿಮಗೆ ಯಶಸ್ಸಿನ ಗುಟ್ಟನ್ನು ತಿಳಿಯುವುದಕ್ಕೆ ಕಾರಣವಾಗುತ್ತೆ. ಯಾವ ರೀತಿಯಲ್ಲಿ ನಾನು ಒಂದು ಯಾವುದೋ ಜವಾಬ್ದಾರಿಯನ್ನು ತಗೊಂಡು ಅದರಲ್ಲಿ ನಾನು ಗೆದ್ದೆ ಅಥವಾ ನನ್ನ ಕರ್ತವ್ಯವನ್ನು ನಾನು ಸರಿಯಾಗಿ ಮಾಡಿದೆ, ಅದರ ಲಾಭ ಏನು, ಮುಂದೆ ಮಾಡ್ತಕ್ಕಂತಹದ್ದು ಯಾವುದಿದೆ, ಇದರ ಒಂದು ಸರಿಯಾದಂತಹ ಆಳ ಅಗಲ ಎಲ್ಲವೂ ಕೂಡ ನಿಮಗೆ ತಿಳಿಯುವಂಥದ್ದು. ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡ್ತಕ್ಕಂತಹ ದಿವಸವಾಗುತ್ತೆ. ಯಾವುದೇ ಒಂದು ತೀರ್ಮಾನಕ್ಕೆ ಬಂದಾಗ ಅಲ್ಲಿ ಆತ್ಮವಿಶ್ವಾಸ ಬಹಳ ದೊಡ್ಡದಾಗಿ ಕೆಲಸವನ್ನು ಮಾಡಬೇಕಾಗತ್ತೆ. ಅಂದುಕೊಂಡಂತಹ ಕೆಲಸವನ್ನು ಮೇಲ್ದರ್ಜೆಗೆ ಏರಿಸ್ತಕ್ಕಂತಹ ಅಥವಾ ಅದಕ್ಕೆ ಆದ್ಯತೆಯನ್ನು ಕೊಡಬೇಕಾದಂತಹ ಸಮಯ, ಆ ರೀತಿಯಲ್ಲಿ ನಿಮ್ಮ ಪ್ರಯತ್ನಗಳು ಇರಲಿ ಅಂತ ಅರ್ಥ. ಮನೆಯಲ್ಲಿ ಸಂತೃಪ್ತಿಯ ವಾತಾವರಣ, ಎಲ್ಲವೂ ಕೂಡ ಭಗವಂತನಿಂದ ದೊರಕಿದ್ದು ಅನ್ನುವಂತಹ ಭಾವನೆಯಲ್ಲಿ ಜೀವಿಸಿ ಎಲ್ಲ ಸಂದರ್ಭದಲ್ಲೂ ಕೂಡ ನಗುವನ್ನು ಸಂತೋಷವನ್ನು ಕಾಣ್ತೀರಿ ಅಂತಕ್ಕಂಥದ್ದು. ಗಣಪತಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ. ಶುಭವಾಗಿ.